ನಮಸ್ಕಾರ. ನಾನಿವತ್ತು ಕೆ ಪಿ ಎಸ್ ಸಿನವರು ಲೆಸ್ಸರ್ ದೆನ್ ಡಿಗ್ರಿ ಜಾಬ್ಸ್ಗಳನ್ನು ಕರೆದಿದ್ದಾರೆ. ಅದ್ರ ಬಗ್ಗೆ ನಾನು ಸ್ವಲ್ಪ ಮಾಹಿತಿಯನ್ನು ಕೊಡ್ತೇನೆ. ಈ ಲೆಸ್ಸರ್ ದೆನ್ ಡಿಗ್ರಿ ಅಂತಂದರೆ ಏನು? ಪದವಿಗಿಂದ ಪದವಿಗಿಂತ ಕೆಳಮಟ್ಟದ ಕೆಳಗಿರುವಂತಹ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್, ಅದು Diploma ಆಗಿರುತ್ತೆ. ಸೊ ಈ Diploma ವಿದ್ಯಾರ್ಥಿಗಳಿಗೆ Diploma in Civil Engineering, Mechanical Engineering, Diploma in Library Science, Diploma in Public Health Engineering, ಹಾಗೆ Diploma in Electrical Engineering, ಈ ಇಷ್ಟು ಜನ ಅಲ್ದಲ್ಲದೆ Diploma in Sanitary Health Inspector ಹಾಗೂ I T I in Electrical Fitter Trade with Apprenticeship ಆಗಿರೋವಂಥವ್ರು ಇದಕ್ಕೆ ಅಪ್ಲೈ ಮಾಡ್ಬೋದಾಗಿದೆ. ಆ ಜೊತೆಗೆ ಇವರು Bachelor Engineer in Civil and ಎನ್ವೈರ್ನ್ಮೆಂಟ್ನವರು ಕೂಡ ಅಪ್ಲೈ ಮಾಡ್ಬೋದು ಅಂತ ಹೇಳಿದ್ದಾರೆ ಅಪ್ಲಿಕೇಶನ್. ಸೊ ನೀವು ಮಾಡಬೇಕಾಗಿರೋದು, ಇದಕ್ಕೆ ಲಾಸ್ಟ್ ಡೇಟ್ ಇರೋದು ಹತ್ತನೇ ತಾರೀಕು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ಹತ್ತನೇ ತಾರೀಕಿನ ಒಳಗೆ ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಇಲ್ಲಿ ನಿಮಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ವಿಡಿಯೋ ಕೆಳಗಡೆಯ ಡಿಸ್ಕ್ರಿಪ್ಷನ್ ಕಾಲಮ್ ಬಾಕ್ಸ್ ಬರುತ್ತೆ, ವಿವರಣೆ ನೀಡುವಂಥದ್ದು. ಅಲ್ಲಿ ನಾನು ಎಲ್ಲ ಲಿಂಕ್ಗಳನ್ನು ಕೊಟ್ಟಿದ್ದೀನಿ. Advertisement link, K P S C website link, ಜೊತೆಗೆ ನಾನು ಆನ್ಲೈನಲ್ಲಿ ಅಪ್ಲೈ ಮಾಡ್ಬೇಕಾದ್ರೆ ಅದರ ಲಿಂಕು ಎಲ್ಲವನ್ನೂ ಕೊಟ್ಟಿದ್ದೇನೆ. ಆ್ಯಸ್ ಯೂಶುವಲ್ ಈ ಕ ಪೋಸ್ಟ್ಗಳನ್ನು ಇವರು ಎರಡು ಭಾಗ ಮಾಡ್ತಾರೆ. ಒಂದು ಕ ಸಂಪೂರ್ಣ ಕರ್ನಾಟಕ, ಕಲ್ಯಾಣ ಕರ್ನಾಟಕವನ್ನು ಹೊರತುಪಡಿಸಿದಂತೆ ಕರ್ನಾಟಕ ಒಂದಿರುತ್ತೆ. ಇನ್ನೊಂದು ಕಲ್ಯಾಣ ಕರ್ನಾಟಕ. ಕಲ್ಯಾಣ ಕರ್ನಾಟಕ ಅಂತ ಹೇಳಿ ಸುಮಾರು ವರ್ಷಗಳಿಂದಲೇ ನಾಮಕರಣ ಆಯಿತು. ಆದರೂ ಇಲ್ಲಿ ಹೈದರಾಬಾದ್ ಕರ್ನಾಟಕ ಅಂತಲೇ ಹೇಳ್ತಿದ್ದಾರೆ. ಏನೇ ಇರಲಿ, ಅದು ಕಲ್ಯಾಣ ಕರ್ನಾಟಕದ ಭಾಗ. ಸೊ ಅಲ್ಲಿಗೆ ಎರಡಕ್ಕೂ ಇದೆ. ಎರಡದ ಅಡ್ವರ್ಟೈಸ್ಮೆಂಟ್ದು ಲಿಂಕ್ಗಳನ್ನು ಕೊಟ್ಟಿದ್ದೇನೆ. ಅದನ್ನೆಲ್ಲ ನೀವು ಖಂಡಿತವಾಗಿಯೂ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಎಲ್ಲರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಒತ್ಕೊಳ್ಳಿ ಅಂತ ಹೇಳಿ, ಇಲ್ಲಿ ಪೋಸ್ಟ್ಗಳಿದೆಯಲ್ಲ, ಈ ಪೋಸ್ಟ್ಗಳಿಗೆ ಈ ಬೇಸಿಕ್ ಪೇ ಅಂತ ಇರುತ್ತೆ. ಪೇ ಸ್ಕೇಲ್ನಲ್ಲಿ ಪೇ ಸ್ಕೇಲ್ನಲ್ಲಿ ಮೊದಲ ಬೇಸಿಕ್ ಪೇ ಎಷ್ಟು ಅಂತ ಇಲ್ಲಿ ಇಲ್ಲಿ ಅದನ್ನು ಇಪ್ಪತ್ತೊಂದು ಸಾವಿರದ ನಾನ್ನೂರಿಂದ ಹಿಡಿದು ಮೂವತ್ತ್ಮೂರು ಸಾವಿರದ ನಾನ್ನೂರ ಐವತ್ತರವರೆಗೂ ಐದು ಕ್ಯಾಟಗರಿ ಇದೆ ಇಲ್ಲಿ. ಇಪ್ಪತ್ತೊಂದು ಸಾವಿರದ ನಾನ್ನೂರಿಂದ ಹಿಡಿದು ಮೂವತ್ತ್ಮೂರು ಸಾವಿರದ ನಾನ್ನೂರ ಐವತ್ತು ಬೇಸಿಕ್ ಪೇ ಶುರುವಾಗೋದು ನಾನು ಹೇಳ್ತಾ ಇರೋದು, ಎಂಡಿಂಗ್ ಫುಲ್ ಸ್ಕೇಲ್ ಹೇಳ್ತಿಲ್ಲ ನಾನು. ಸೊ ಈ ಐದು ಕ್ಯಾಟಗರಿನಲ್ಲಿ ಆಯ್ಕೆಗಳು ಮಾಡ್ತಾ ಇದ್ದಾರೆ ಅವರು. ಸೊ ಈ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ನಾನು ಇಲ್ಲಿ ಹೆಲ್ಪ್ಲೈನ್ಸ್ಗಳು ಏನಾದ್ರು ನಿಮಗೆ ಸಮಸ್ಯೆ ಬಂದರೆ ಹೆಲ್ಪ್ಲೈನ್ಸ್ ಇದೆಯಲ್ಲ, ಅದರ ಬಗ್ಗೆನೂ ನಾನು ಇದರಲ್ಲಿ ಕೊಡ್ತಾ ಇದ್ದೀನಿ ಮಾಹಿತಿಯನ್ನು. ನೀವು ಅದನ್ನು ಸಂಪೂರ್ಣ ನೋಡಬೇಕಾಗಿ ನಾನು ಕೇಳ್ಕೊಳ್ತೇನೆ. ಮತ್ತು ಅಡ್ವರ್ಟೈಸ್ಮೆಂಟ್ನ ಪ್ರತಿಯೊಂದು ವಾಕ್ಯವನ್ನು, ಪ್ರತಿಯೊಂದು ಪದವನ್ನು ನೀವು ಓದಬೇಕಾಗಿರುತ್ತೆ, ನೀವು ಅರ್ಥ ಮಾಡ್ಕೊಳ್ಬೇಕಾಗಿರುತ್ತೆ. ಸಾಧ್ಯ ಆದರೆ ಅಡ್ವರ್ಟೈಸ್ಮೆಂಟ್ನ ಎರಡು ಬಾರಿ ಓದಿ ನೀವು ತುಂಬ ಚೆನ್ನಾಗಿ ನೀವು ಅರ್ಥ ಮಾಡಿಕೊಂಡಷ್ಟು ನೀವು ಅರ್ಜಿ ಹಾಕಬೇಕಾದ್ರೆ ನಿಮಗೆ ಕ್ಲಾರಿಟಿ ಆಫ್ ಥಾಟ್ಸ್ ಇರುತ್ತೆ. ಇರಲಿ, ಇನ್ನು ಇಲ್ಲಿ ಪಠ್ಯಕ್ರಮದ ಬಗ್ಗೆನೂ ಅವರು ಕೊಟ್ಟಿದ್ದಾರೆ. ಇವರು ಕನ್ನಡದ ಕಡ್ಡಾಯ ಪರೀಕ್ಷೆಗಳ ಜೊತೆಗೆ ಇಲ್ಲಿ ಸಾಮಾನ್ಯ ಜ್ಞಾನ ಮತ್ತು ನಿರ್ದಿಷ್ಟ ಪಡಿಲ ಪಡಿಸಿರುವಂಥ ಎರಡು ಮೂರು ವಿಚಾರ ವಿಷಯದ ಬಗ್ಗೆ ಇವರು ಎರಡು ರೀತಿಯ ಪರೀಕ್ಷೆ ಮಾಡ್ತಾ ಇದ್ದಾರೆ. ಇಲ್ಲಿ ಮೊದಲನೇದು ಸಾಮಾನ್ಯ ಜ್ಞಾನ ನಿಮಗೆ ನೂರು ಅಂಕದ್ದಿರುತ್ತೆ. ಒಂದೂವರೆ ಗಂಟೆ, ಒಂದೂವರೆ ಗಂಟೆ ಅಂದರೆ ತೊಂಬತ್ತು ನಿಮಿಷ. ತೊಂಬತ್ತು ನಿಮಿಷದಲ್ಲಿ ನೂರು ಅಂಕಗಳನ್ನು ಗಳಿಸ್ಬೇಕಾಗಿರುತ್ತೆ. ಇದು ಪೇಪರ್ ಒನ್ ಸಾಮಾನ್ಯ ಜ್ಞಾನ. ಇದರಲ್ಲಿ ಪ್ರಚಲಿತ ಘಟನೆಗಳು ಅಂದರೆ ಕರೆಂಟ್ ಅಫೈರ್ಸ್ಗಳ ಬಗ್ಗೆ ಇರುತ್ತೆ, ಆಮೇಲೆ ಭಾರತದ ಸಂವಿಧಾನದ ಬಗ್ಗೆ ಇರುತ್ತೆ, ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ಭಾರತದ ಇತಿಹಾಸ ಇರುತ್ತೆ, ಹಾಗೆ ಕರ್ನಾಟಕಕ್ಕೆ ಸಂಬಂಧ ಭಾರತದ ಭೂಗೋಳ ಅದಕ್ಕೆ ಸಂಬಂಧಪಟ್ಟಂಥದ್ದಿರುತ್ತೆ, ರಾಜ್ಯ ಹಾಗೂ ಪ್ರಾದೇಶಿಕ ಆಡಳಿತ ಕುರಿತು ಇರುತ್ತೆ ಇದರಲ್ಲಿ, ಹಾಗೂ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಿಸಿದಂತೆ ಉಪಕ್ರಮಗಳನ್ನು ಒಳಗೊಂಡಂತೆ ಕರ್ನಾಟಕದ ಆರ್ಥಿಕತೆಯ ಅಭಿವೃದ್ಧಿ ಕುರಿತು ವಿಷಯಗಳ ಬಗ್ಗೆ ಇರುತ್ತೆ ಸಾಮಾನ್ಯ ಜ್ಞಾನ ಫಸ್ಟ್ ಪೇಪರಲ್ಲಿ. ಕರ್ನಾಟಕ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕ ಸಂಬಂಧಪಟ್ಟಂಥದ್ದಿರುತ್ತೆ. ಸೊ ಇದೆಲ್ಲ ಇದರೆಲ್ಲದರ ಬಗ್ಗೆ ನೂರು ಅಂಕಗಳಿಗೆ ಪ್ರಶ್ನೆ ಕೇಳ್ತಾರೆ, ತೊಂಬತ್ತು ನಿಮಿಷದಲ್ಲಿ ಉತ್ತರಿಸಬೇಕಾಗತ್ತೆ. ಇದಾದ ನಂತರ ಎರಡನೇ ಪತ್ರಿಕೆ ಇರುತ್ತೆ, ಅದು ನೂರು ಅಂಕಗಳಿಗಿರುತ್ತೆ. ಆದರೆ ಎರಡು ಗಂಟೆಗಳು ಕೊಡ್ತಾರೆ ಅದಕ್ಕೆ, ಅಂದರೆ ನೂರ ಇಪ್ಪತ್ತು ನಿಮಿಷ ಟೈಮ್ ಕೊಡ್ತಾರೆ. ಅಲ್ಲಿ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್ ಹಾಗೂ ಕಂಪ್ಯೂಟರ್ ಜ್ಞಾನದ ಬಗ್ಗೆ ಮಾತಿರುತ್ತೆ. ಇದೆಲ್ಲವನ್ನು ನೀವು ತಯಾರಿ ನಡೆಸ್ಕೊಳ್ಬೇಕು. ಬಟ್ ಇದೆಲ್ಲದಕ್ಕೂ ತಯಾರಿ ನಡೆಸುವುದಕ್ಕೆ ಮುಂಚಿತವಾಗಿ ನೀವು ಅರ್ಜಿಯನ್ನು ಹಾಕಬೇಕಾಗತ್ತೆ. ಅರ್ಜಿ ಹಾಕೋದಕ್ಕೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಜೂನ್ ಹತ್ತನೇ ತಾರೀಕು ಲಾಸ್ಟ್ ಡೇಟ್ ಆಗಿದೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಯಾರ್ಯಾರು ಎಲಿಜಿಬಲ್ ಇದ್ದೀರಿ, ಡಿಪ್ಲೊಮೊ ಮಾಡಿರೋರು ಈ ವಿಚಾರದಲ್ಲಿ, ಆಮೇಲೆ ಇಂಜಿನಿಯರಿಂಗು ಹಾಗೆ I T I ಮಾಡಿರೋರು ಈ ವಿಷಯಗಳಲ್ಲಿ ಕೂಡಲೇ ಅಪ್ಲೈ ಮಾಡಿ ಹಾಗೂ ಅದಕ್ಕೆ ತಯಾರಿ ನಡೆಸ್ಕೊಳ್ಳಿ. ಈ ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕ್ ಬಟನ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇತರರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ನಮಸ್ಕಾರ.